ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಮತ್ತೊಂದು ಸ್ಮಾಲ್ ಸ್ಟೋರಿಯೊಂದಿಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಣವಾ? ಇವತ್ತು ಏನಂದರೆ, ಒಂದು ರೈತರ ಮನೆ ಇರುತ್ತೆ. ಅವರು ಹೊಲದಲ್ಲೇ ಮನೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಯಾಕಂದರೆ ಊರಲ್ಲಾದರೆ ಹೊಲಕ್ಕೆ ಹೋಗಕ್ಕೆ ಬರಕ ತಿಪ್ಪಲ, ಆಮೇಲೆ ಹೊಲದಲ್ಲೇ ಅವ್ರ ಪ್ಲೇಸ್ ಇರುತ್ತೆ. ಹಾಗಾಗಿ ಹೊಲದಲ್ಲೇ ಒಂದು ಗುಡಿಸ್ಲು ಹಾಕ್ಕೊಂಡು ಗಂಡ ಹೆಂಡತಿ ಮಕ್ಕಳು ಅಲ್ಲೇ ವಾಸ ಮಾಡ್ತಾ ಇರ್ತಾರೆ. ಅಲ್ಲಿ ಹೊಲದಲ್ಲಿ ಒಂದು ಮುಂಗಿಸ್ ಸಿಕ್ಕತ್ತೆ ಅವರಿಗೆ. ಮುಂಗಿಸ್ ಸಿಕ್ಕಾಗ ಅದು ಅವರು ಗುಡಿಸಲು ಓಡಾಡ್ತಾ ಇರತ್ತೆ. ಅವಾಗ ಹೆಂಡತಿ ಹೇಳ್ತಾಳೆ, ಆ ಇದನ್ನ ಮುಂಗಿಸು ನಮ್ಮ ಜೊತೆನೇ ಇದೆ ಅಲ್ಲ, ಇದನ್ನ ನಾವು ಸಾಕೋಣ ಅಂತ. ಈ ಮುಂಗಿಸ್ ಏನ್ ಸಾಕ್ತೀಯ ಬೇಡ ಅಂತ ಗಂಡ ಹೇಳ್ತಾನೆ. ಆದ್ರೂ ಇದು ಮುಂಗಿಸ ಅವರು ಗುಡಿಸಲು ಬಿಟ್ಟು ಹೋಗ್ತಾನೆ ಇರಲ್ಲ. ಹಾಗಾಗಿ ಆಕೆಗೆ ಜಾಸ್ತಿ ಹಚ್ಕೊಂಡ್ಬಿಡುತ್ತೆ. ಇನ್ನ ಮುಂಗಿಸ್ ಬರ್ತಾ ಬರ್ತಾ ಮನೆಯಲ್ಲಿ ಒಬ್ರು ಒಬ್ಬ ಸದಸ್ಯ ಅನ್ನೋ ತರ ಮುಂಗಿಸ್ ಅವ್ರ ಜೊತೆಗೆ ಒಂದ್ ಹೊಂದ್ಕೊಂಡ್ಬಿಡುತ್ತೆ. ಅವ್ರ ಮನೆಯವ್ರ ತರಾನೇ ಅದನ್ನ ಸಾಕ್ಬಿಡ್ತಾರೆ ಅದನ್ನ. ಹಾಗೆ ಸ್ವಲ್ಪ ದಿನ ಆದ್ಮೇಲೆ ಆಕೆದು ಇನ್ನೊಂದು ಪಾಪು ಆಗುತ್ತೆ ಡೆಲಿವರಿ ಆದ್ಮೇಲೆ. ಆ ಪಾಪು ನೋಡ್ಕೊಂಡು ತೊಟ್ಲದಲ್ಲಿ ಹಾಕೋದು, ಆ ಮುಂಗಿಸು ನೋಡ್ಕೊಂತೀರಂತ ಹೇಳೋದು, ಆಕಿನ ಕೆಲಸ ಎಲ್ಲ ಮಾಡ್ಕೊಳ್ಳೋದು, ನೀರ್ ತಗೊಂಬರೋದು, ಹಿಂಗೆ ಮಾಡ್ತಾ ಇರ್ತಾರೆ. ಅವಾಗೂ ಗಂಡ ಹೇಳ್ತಾನೆ ಒಂದ್ಸಲ, ನೋಡಿ ಇಷ್ಟು ದಿನ ಅಂದ್ರೆ ಸಣ್ಣದ ಯಾರ ಮಕ್ಳು ಯಾರು ಇರ್ಲಿಲ್ಲ ನಮ್ಮ ಮನೇಲಿ, ಸಾಕಿದೀವಿ, ಇವಾಗ ಬೇಡ, ಪಾಪನು ಚಿಕ್ಕದಾದಲ್ಲ ನಮ್ದು, ಈ ಮುಂಗಿಸು ಬೇಡ, ಬಿಟ್ಟು ಬಿಡು, ಕಳ್ಸ್ಬಿಡು ಇದನ್ನ ಅಂತ ಹೇಳ್ತಾನೆ ಹೆಂಡ್ತಿಗೆ. ಆಕೆ ಸಾಕಿದ ಮೋಹ ಇರುತ್ತಲ್ಲ, ಬೇಡ ಬಿಡ್ರಿ ಅದೇನು ಮಾಡಂಗಿಲ್ಲ, ನಮ್ ಜೊತೆಗೆ ನಮ್ಮಲ್ಲೇ ಒಬ್ರು ಆಗಿದೆ ಅದು, ಬೇಡ ಅಂತ ಗಂಡಿಗೆ ಹೇಳ್ತಾಳೆ. ನಿನ್ನಿಷ್ಟ ಬಿಡು ಅಂತ ಗಂಡ ಸುಮ್ಮನೆ ಆಗ್ಬಿಡ್ತಾನೆ. ಹೀಗೆ ದಿನ ಪಾಪನ್ ಕೂಡ ಮುಂಗಿಸು ಆಟ ಆಡ್ತಾ ಇರತ್ತೆ, ಇವರು ಚೆನ್ನಾಗಿರ್ತಾರೆ. ಹೀಗೆ ಸ್ವಲ್ಪ ದಿನ ನಡೆಯುತ್ತೆ. ಪಾಪು ಮುಂಗಿಸು ಆಕಿನೂ ಗಂಡ ಎಲ್ಲ ಚಲೋ ಇರ್ತಾರೆ. ಆಕಿ ಗಂಡ ಹೇಳಿದ್ರು ಇರ್ಲಡಿ ಹೆಂಡತಿ ಆಸೆ ಯಾಕಂತ ಅವನು ಸುಮ್ಮನೆ ಆಗ್ಬಿಟ್ಟಿರ್ತಾನ. ಆಕಿ ಡೈಲಿ ಮನೆ ಕೆಲಸ ಮಾಡೋದು, ಗಂಡಗ್ ಬುತ್ತಿ ಕಳ್ದು ಕಳ್ಸೋದು, ಹುಡುಗರ ಜೊತೆಗೆ ಆಟ ಆಡೋದು ನಡೀತದ. ಒಂದಿನ ಗಂಡ ಬುತ್ತಿ ಒಯ್ದಿರಲ್ಲ, ಅಂದ್ರೆ ಈಕಿಗೆ ಅಡಿಗೆ ಮಾಡಕ್ ಲೇಟ್ ಆಗಿರುತ್ತ. ಅವಾಗ ನಾನು ತಗೊಂಬರ್ತೀನಿ ಹೇಳ್ರಿ ಮಧ್ಯಾಹ್ನ ಪಾಪನ್ ಮಲ್ಸಿ, ಇಲ್ಲೇ ಅಲ್ಲ ಹೊಲ್ದಾಗೆ ಇರ್ತದ ಅವ್ರದ್ದು ಅಂತೇಳಿ ಸರಿ ಅಂತ. ಅವತ್ತು ಒಂದಿನ ಎಲ್ಲ ಅಡಿಗೆ ಮಾಡಿ ಬುತ್ತಿ ಕಟ್ಕೊಂಡು ಪಾಪು ಸ್ನಾನ ಮಾಡಿಸಿ ಮಲಸ್ಬಿಡ್ತಾಳ. ಮಲಸಿ ಮುಂಗಿಸಿಗೆ ಹೇಳ್ತಾಳೆ, ನಾನು ಆತಗೆ ಬುತ್ತಿ ಕೊಟ್ಟು ಬರ್ತೀನಿ, ಸ್ವಲ್ಪ ನೋಡ್ಕೊಂತಿರು, ಪಾಪು ಮಲಗ್ಯದ ಒಂದ್ ತಾಸು ಎರಡು ತಾಸು ಎದ್ದೇಳಂಗಿಲ್ಲ ಈಗ ಅಂತ. ಸರಿ ಅಂತೇಳಿ ಮುಂಗಿಸ್ ಕಾಯ್ತಾ ಇರತ್ತ. ಆಕಿ ಗಂಡಗೆ ಬುತ್ತಿ ತಗೊಂಡು ಹೊಲಕ್ಕೆ ಹೋಗ್ಬಿಡ್ತಾಳ, ಅಂದ್ರೆ ಹೊರ ಕೆಲಸ ಮಾಡಲಿಗೆ ಹೋಗ್ಬಿಡ್ತಾಳ. ಅದು ಮೊದಲೇ ಅಡವಿ ಗುಡಿಸಲು, ಒಂದು ಹಾವು ಬಂದ್ಬಿಡತ್ತ. ಹಾವು ಸೀದಾ ಗುಡಿಸಲೊಳಗೆ ಹೋಗ್ತದ. ಹಾವು ಹೋಗೋದು ನೋಡಿಬಿಡ್ತದ ಇದು ಮುಂಗಿಸು. ಏ ನಮ್ಮ ಪಾಪುಗ ಕಚ್ಚಿ ಬಿಡ್ತದ ಅಂತೇಳಿ ಬಡ ಬಡ ಹೋಗಿ ಹಾವು ಕೂಡ ಹಿಡಿದು ಬಿಡ್ತದ, ಹಿಂಗ್ ಕಡ್ದು ಬಿಡ್ತದ. ಹಾವು ಅದನ್ನು ತಿರುಗಿ ಬೀಳ್ತದ. ಬಟ್ ಇದು ಬಿಡಂಗಿಲ್ಲ, ಹೆಂಗನ ಮಾಡ ಪಾಪನ ಉಳಿಸ್ಬೇಕು ಅಂತೇಳಿ ಹಾವನ್ನ ಕಚ್ಚಿ ಹಾವನ್ನ ಸಾಯಿಸ್ಬಿಡ್ತದ. ಸಾಯಿಸ ಸಾಯಿಸ್ಬಿಡ್ತದ. ಸಾಯಿಸಿದ ತಕ್ಷಣ ಇನ್ನ ಪಾಪು ಮಲಿಗೆ ಇರ್ತದ. ಆಕಿ ಬಂದ ತಕ್ಷಣ ನಾನು ಹೇಳ್ಬೇಕು ತೋರಿಸ್ಬೇಕು ಅಂತೇಳಿ ಬಾಗಿಲಲ್ಲಿ ಬಂದು ಕಾಯ್ಕೊಂಡು ಕುಂತಿರ್ತದ. ಅದಕ್ಕೂ ಸ್ವಲ್ಪ ಸುಸ್ತಾದಂಗ ಇರ್ತದ, ಸುಮ್ಮನೆ ಹಿಂಗೇ ಕುಂತಿರ್ತದ. ಅಲ್ಲಿಂದ ಬರ್ತಾಳೆ ಆಕಿ ಗಂಡಗ್ ಬುತ್ತಿ ಕೊಟ್ಟು ಹೋಗ್ತೀನಿ ಅಂತೇಳಿ. ಬರ್ಬೇಕಾದ್ರೆ ಮುಂಗಿಸು ಹೊರ ಕುಂತಿದ್ ನೋಡ್ತಾಳ, ಅದ್ರ ಬಾಯೆಲ್ಲ ರಕ್ತ ಆಗ್ಬಿಟ್ಟಿರ್ತದ. ಅಯ್ಯೋ ನನ್ ಗಂಡ ಹೇಳ್ದ ಇದು ಬೇಡ, ಪ್ರಾಣಿನ ಇಟ್ಕೋಬೇಡ ಮನೆಗ ಅಂದ್ರೆ ನನ್ನ ಪಾಪುನೇ ಕೊಲ್ಲಿಬಿಟ್ಟದಿದು, ಕೊಲ್ಲಿ ತಿಂದದ ಅಂತೇಳಿ ಆಕೆಗೆ ಏನು ಭಯ ಆಗ್ಬಿಡ್ತದ, ಅಳು ಬರ್ತದ, ಏನು ಮಾಡೋಕೆ ಗೊತ್ತಂಗಿಲ್ಲ. ಅಲ್ಲೇ ಒಂದು ಕಲ್ಲಿರ್ತದ, ತೊಗೊಂಡು ಮುಂಗಿಸ್ ಮೇಲೆ ಹಾಕ್ಬಿಡ್ತಾಳ ಸೀದಾ. ಹಾಕಿದ ತಕ್ಷಣ ಅದು ಮುಂಗಿಸು ಸತ್ತೋಗ್ಬಿಡ್ತದ. ಸೀದಾ ಒಳಗೆ ಓಡೇತಾಳ, ನನ್ನ ಮಗುವಿಗೆ ಏನಾಗಿದೆ ನೋಡ್ಬೇಕಂತ. ಹೋಗಿ ನೋಡಿದ್ರೆ ಪಾಪ ಇನ್ನೂ ಮಕ್ಕಂಡೇ ಇರ್ತದ. ಅಯ್ಯೋ ಶಿವನೇ, ಪಾಪ ಮಕ್ಕಂಡದಲ್ಲ ಅಂತ ಅಂತ ಬಗ್ಲಾಗ ನೋಡ್ತಾಳ, ಬಗ್ಲಾಗ ಹಾವು ಸತ್ತು ಬಿದ್ದಿರ್ತದ. ಅವಾಗ ಯೋಚನೆ ಮಾಡೋದ, ಅಯ್ಯಯ್ಯೋ ಹಾವು ಬಂದದ, ಅದನ್ನ ಸಾಯಿಸಿದ ರಕ್ತ ಹತ್ತದಂತ ಬಡ ಬಡ ಬಂದು ಕೂಸನ್ನ ಎತ್ಕೊಂಡು ಬಂದು ನೋಡ್ತಾಳ, ಹುಲ್ ಮುಂಗೀಸು ಸತ್ತು ಬಿದ್ದಿರ್ತದ. ಅವಾಗ ಆಕಿ ಅಯ್ಯೋ ನಾನು ಎಂತ ತಪ್ಪು ಮಾಡಿದ್ನಲ್ಲ ನೋಡಿ ಅಂತ ರಕ್ತ ಆಗ್ಯದ, ಮ ಪಾಪು ಅದ ಇಬ್ರೇ ಪಾಪನ್ ಕೊಯ್ತದಂತ ಈಕೆ ಅನ್ಕಂಡ್ಲು, ಅದಕ್ಕೆ ಸಾಯಿಸ್ಬಿಟ್ಲು. ನಿಜ ಅಲ್ಲ ಫ್ರೆಂಡ್ಸ್, ಎಷ್ಟೋ ಸಾರಿ ನಾವು ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡ್ಬೇಕು ಅಂತಾರಲ್ಲ, ಅದು ಸುಳ್ಳಲ್ಲ. ಆಕೆ ಪ್ರತ್ಯಕ್ಷ ಕಣ್ ಕಂಡಿದ್ದಾಳೆ, ಬಟ್ ಅದೇ ಪ್ರಮಾಣಿಸಿ ನೋಡಿದ್ರೆ ಒಳಗ್ ಬಂದು ನೋಡಿದ್ರೆ ಸ್ವಲ್ಪ ಗೊತ್ತಾಗ್ತಿತ್ತಲ್ಲ. ಹಾಗೆ ನಾವು ಏನಾದ್ರೂ ನೋಡಿದ ತಕ್ಷಣ ಡಿಸಿಷನ್ ತಗೊಳಾರ್ದಂಗ ಅದು ಏನು ಅಂತ ವಿಚಾರಿಸಿದ್ರೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.